ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಸ್ವಲ್ಪ ಲೇಟಾಗಿ ಎದ್ದೆ. ನಾನು ಏಳೋಷ್ಟರಲ್ಲಿ 8:30 ಆಗಿಬಿಟ್ಟಿತ್ತು. ನೈಟು ಸ್ವಲ್ಪ ಮಲ್ಕೊಂಡಿದ್ದು ಲೇಟ್ ಆಯಿತು, 2:30 ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು. ನಾನು ಹೇಗಿದ್ರು ಲೇಟಾಗಿ ಎದ್ದೊಳ್ತಾ ಇದ್ದೀನಿ ಅಂದ್ಬಿಟ್ಟು ಅಮ್ಮನೇ ಸ್ವಲ್ಪ ರೈಸು ಮತ್ತು ಹೆಸರು ಬೇಳೆನ ಕುಗ್ಸಿದ್ರು, ಪೊಂಗಲ್ ಮಾಡೋಣ ಅಂತ ಹೇಳ್ಬಿಟ್ಟು. ಮನೇಲಿ ಅವಾಗವಾಗ ಪೊಂಗಲ್ ಮಾಡ್ತಾ ಇರ್ತಾರೆ, ಒಂದು 15 ದಿನಕ್ಕೆ ಒಂದ್ಸಲಿನಾದರೂ ಇಲ್ಲ ಒಂದು ವಾರಕ್ಕೆ ಒಂದ್ಸಲಿ ಅಮ್ಮನ ಮನೇಲಾದರೆ, ಯಾಕೆಂದರೆ ಅಮ್ಮಂಗೆ ತುಂಬ ಇಷ್ಟ ಆಗುತ್ತೆ. ಇವತ್ತು ನಾನು ಹೇಗಿದ್ರು ಲೇಟಾಗಿ ಎದ್ದಿದ್ನಲ್ಲ, ಸೊ ಅದಕ್ಕೆ ಅಮ್ಮನೇ ಪೊಂಗಲ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಪೊಂಗಲ್ ಮಾಡಿದ್ದಾರೆ. ತುಂಬ ದಿನ ಆಗಿತ್ತು ನಮ್ಮ ಮನೇಲಿ ಇಲ್ಲಿ ಮಾಡಿ, ಒಂದು 2 ತಿಂಗಳೇ ಆಗಿತ್ತು ಅಂತ ಹೇಳ್ಬೋದು. ಅಮ್ಮಂಗೆ ತುಂಬ ಇಷ್ಟ, ಸೊ ಅವರೇ ಪ್ರಿಪೇರ್ ಮಾಡಿದ್ದಕ್ಕೆ ಸೊ ಇವತ್ತು ಪೊಂಗಲ್ ಮಾಡೋಣ ಅಂದ್ಬಿಟ್ಟು ಅವರೇ ರೆಡಿ ಮಾಡಿದ್ದಾರೆ. ಇವತ್ತು ಬೇಯಿಸಿಟ್ಟಿದ್ರು. ನಾನು ಹೇಗಿದ್ರು ಎದ್ದಿದ್ನಲ್ಲ, ನಾನೇ ಒಗ್ಗರಣೆ ಹಾಕ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನಾನೇ ಇವಾಗ ಎಲ್ಲ ಕಟ್ ಮಾಡಿಕೊಂಡು ಒಗ್ಗರಣೆಗೆ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ ಹೇಗಿದ್ರು ಸ್ಕೂಲಿಲ್ಲ, ಸ್ವಲ್ಪ ಲೇಟ್ ಆದರೂ ನಡೆಯುತ್ತೆ. ಚಿನ್ನು ಹೇಗಿದ್ರು ಕಾಲೇಜ್ಗೆ ಹೋಗೋದು ಲೇಟು, 10, 10:30 ಆಗುತ್ತೆ. ಸೊ ಅಷ್ಟರಲ್ಲಿ ರೆಡಿ ಮಾಡ್ಬೋದು ಅಂದ್ಬಿಟ್ಟು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ಪೊಂಗಲ್ಗೆ ನಾನು ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ, ಕರಿಬೇವು ಇಷ್ಟು ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊತೀನಿ. ಅದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಅರಿಶಿನ, ಉಪ್ಪಿನ ಪುಡಿ ಇದಿಷ್ಟು ಹಾಕ್ಬಿಟ್ಟು ಫ್ರೈ ಮಾಡಿದ್ರೆ ನಮ್ಮದು ಒಗ್ಗರಣೆ ರೆಡಿ. ಎಲ್ಲ ಚೆನ್ನಾಗಿ ಬೆಂದಮೇಲೆ ಅದಕ್ಕೆ ನಾವು ಬೇಯಿಸ್ಕೊಂಡಿರುವಂಥ ಅಕ್ಕಿ ಮತ್ತು ಬೇಳೆ ಬೇಯಿಸ್ಕೊಂಡಿರ್ತೀವಲ್ಲ, ಸೊ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಅರಿಶಿನ ಒಗ್ಗರಣೆಗೆ ಹಾಕೊಂಡ್ಬಿಟ್ರೆ ಪೊಂಗಲ್ಗೆಲ್ಲ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಆಮೇಲೆ ನಮಗೆ ಸ್ವಲ್ಪ ತೆಳು ಬೇಕಂದರೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನೀಟಾಗಿ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಅದಕ್ಕೆ ರೆಡಿ ಮಾಡ್ಕೊಬೋದು. ಕೆಲವ್ರಿಗೆ ಗಟ್ಟಿಗಿದ್ರೆ ಇಷ್ಟ ಆಗುತ್ತೆ, ನಮಗೆ ಸ್ವಲ್ಪ ತೆಳುಗಿರಬೇಕು. ಮಾಡುವಾಗಲೇ ಸ್ವಲ್ಪ ತೆಳುಗೆ ಮಾಡ್ಕೊಂಡ್ರೆ ಅದು ಆರದ್ಮೇಲೆ ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ತೆಳುಗೆ ಮಾಡ್ಕೊತೀನಿ. ಅದು ಸ್ಪೂನಲ್ಲಿ ತೊಗೊಂಡು ತಿನ್ನೋದಕ್ಕೆ ಚೆನ್ನಾಗಿರತ್ತೆ. ಲಾಸ್ಟಲ್ಲಿ ಅದೆಲ್ಲ ಸ್ವಲ್ಪ ನೀರೆಲ್ಲ ಹಾಕಿ ಸರಿಯಾದ ಹದಕ್ಕೆ ರೆಡಿ ಮಾಡ್ಕೊಂಡ್ಮೇಲೆ ಸ್ವಲ್ಪ ಕಾಳು ಮೆಣಸು ಪುಡಿ, ಹಾಗೆ ಉಂಡೆ ಕಾಳು ಕೂಡ ಹಾಕ್ಕೊಬೋದು, ಮೆಣಸು ಕಾಳು, ಇಲ್ಲಾಂದರೆ ಸ್ವಲ್ಪ ಪುಡಿ ಮಾಡಿರೋದನ್ನ ಹಾಕ್ಕೊಂಡ್ರೆ ಚೆನ್ನಾಗಿರತ್ತೆ. ಪೊಂಗಲ್ಗೆ ಯಾವಾಗ್ಲೂ ಕಾಳು ಮೆಣಸು ಪುಡಿ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಒಗ್ಗರಣೆಗೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಅದು ಟೇಸ್ಟೇ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ನಾವು ಪೊಂಗಲ್ ಯಾವಾಗಲೂ ಮಾಡುವಾಗ ಸ್ವೀಟ್ ಪೊಂಗಲು, ಖಾರ ಪೊಂಗಲು ಎರಡು ಮಾಡ್ಕೊತೀವಿ, ಅದು ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತ. ಬರೀ ಖಾರ ಪೊಂಗಲ್ ತಿನ್ನೋದಕ್ಕೆ ಇಷ್ಟ ಆಗಲ್ಲ, ಸೊ ಅದಕ್ಕೆ ಮಾಡಿರೋದ್ರಲ್ಲೇ ಸ್ವಲ್ಪ ಸ್ವೀಟ್ ಪೊಂಗಲ್ಗೆ ಖಾರ ಪೊಂಗಲ್ಗೆ ಡಿವೈಡ್ ಮಾಡ್ಕೊಂಡ್ಬಿಡ್ತೀನಿ. ಸೈಡು ಬೆಲ್ಲ ಕರಗಿಸೋಕ್ಕಿಟ್ಟಿದ್ದೆ, ಸ್ವಲ್ಪ ಕಸ ಏನಾದರೂ ಇದ್ದರೆ ಅಂದ್ಬಿಟ್ಟು ಸೋದಿಸ್ಕೊತಾ ಇದ್ದೀನಿ. ಎಲ್ಲ ಆದಮೇಲೆ ಅದಕ್ಕೆ ಮಿಕ್ಕಿರುವಂಥ ಸ್ವಲ್ಪ ಅನ್ನನ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಬಿಟ್ರೆ ಆಯಿತು. ಅದೆಲ್ಲ ಹಾಕಿ ಲಾಸ್ಟಲ್ಲಿ ಸ್ವಲ್ಪ ಕಾಯಿ ತುರಿ ಹಾಕಿದ್ರೆ ನಮ್ಮ ಸ್ವೀಟ್ ಪೊಂಗಲ್ ಕೂಡ ರೆಡಿ ಆಗುತ್ತೆ. ಸ್ವಲ್ಪ ಮಸ್ಕೊತಾ ಇದ್ದೀನಿ ಸ್ವೀಟ್ ಪೊಂಗಲ್ನ. ಏನಕ್ಕೆ ಅಂದರೆ ನಾನು ಒಂದ್ಸಲಿ ನಮ್ಮನೆಯವರು ಪ್ರಸಾದ ತಂದು ಕೊಟ್ಟಿದ್ರು, ದೇವಸ್ಥಾನದಲ್ಲಿ ಕೊಟ್ಟಿದ್ರು ಅಂತ ಹೇಳ್ಬಿಟ್ಟು. ಎಷ್ಟು ಚೆನ್ನಾಗಿತ್ತು ಅಂದರೆ ಅದು ಫುಲ್ಲು ಸಾಫ್ಟು. ಒಂದು ಸ್ವಲ್ಪ ಟೇಸ್ಟ್ ನೋಡೋಣ ಅಂದ್ಬಿಟ್ಟು ನಾನು ಚಿನ್ನು ತಿಂತಾಯಿದ್ವಿ. ತುಂಬ ಚೆನ್ನಾಗಿದೆ ಅಂತ ನಾವೇ ತಿನ್ಕೊಂಡ್ಬಿಟ್ವಿ. ಬಾಯಲ್ಲಿಟ್ಟರೆ ಕರ್ಗೋಗ್ತಾಯಿತ್ತು, ಅಷ್ಟು ಸಾಫ್ಟಾಗಿ ಮಾಡಿದರು. ಸೊ ಪೊಂಗಲ್ ಯಾವಾಗಲೂ ಆ ಥರ ಮೆತ್ತಗಿದ್ರೆ ಚೆನ್ನಾಗಿ ಅನ್ಸತ್ತೆ. ಮತ್ತು ಸ್ವಲ್ಪ ಅನ್ನನ ಮಸಿತಾ ಇದ್ದೀನಿ, ಅದನ್ನು ಮಸ್ತ್ಬಿಟ್ಟು ಒಗ್ಗರಣೆ ಹಾಕಿದ್ರೆ ಸ್ವಲ್ಪ ಸಾಫ್ಟಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಸ್ವೀಟ್ ಪೊಂಗಲು, ಖಾರ ಪೊಂಗಲು ಎರಡೂ ರೆಡಿಯಾಗಿದೆ.
ನಾವು ಯಾವಾಗಲೂ ಅಷ್ಟೇ ಇದೇ ರೀತಿ ಸಿಂಪಲಾಗಿ ಮಾಡ್ಕೊತೀವಿ. ಸ್ವಲ್ಪ ಒಗ್ಗರಣೆ ಹಾಕ್ಬಿಟ್ರೆ ಒಂದೇ ಸಲ ಕೂಗಿಸ್ಕೊಂಬಿಟ್ಟು ಇದಕ್ಕೆ ಎಷ್ಟು ಬೇಕೋ, ಸ್ವೀಟಿಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಡಿವೈಡ್ ಮಾಡಿಕೊಂಡು ರೆಡಿ ಮಾಡ್ಕೊತೀವಿ. ಸೊ ಇವಾಗ ಎರಡೂ ಕೂಡ ರೆಡಿಯಾಗಿದೆ. ಎಲ್ರಿಗೂ ಕರೆದು ಇವಾಗ ತಿಂಡಿ ಕೊಡಬೇಕು. ಇವಾಗ ಮಳೆ ಬರ್ತಾ ಇರೋದ್ರಿಂದ ಸ್ವಲ್ಪ ಚಳಿ ಚಳಿನೂ ಇದೆ. ಸೊ ಅದಕ್ಕೆ ಈ ರೀತಿ ಖಾರ ಪೊಂಗಲ್ ತಿನ್ನೋದಕ್ಕೆ ಟೇಸ್ಟಿಯಾಗಿ ಕೂಡ ಇರುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಟ್ಟು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಇವಾಗ ಎಲ್ರಿಗೂ ಹಾಕೋಣ ಬನ್ನಿ. ನಮ್ಮನೇಲಿ ಇರೋದು 4 ಜನ, ಆದರೆ ನಮ್ಮ ಮನೇಲಿ ಚಿಕ್ಕ ಮಗಳಿದ್ದಾಳಲ್ಲ ಪಿಲ್ಟೇರಿ, ಅವಳಿಗೂ ಕೂಡ ಒಂದು ಚಿಕ್ಕ ಪ್ಲೇಟ್ಗೆ ಹಾಕಿದ್ದೀನಿ. ಇವಾಗ ಅವಳು ಏನು ಅಭ್ಯಾಸ ಆಗ್ಬಿಟ್ಟಿರಲ್ಲ ಅಂದರೆ, ನಾವು ಜೊತೇಲಿ ಕೂರಿಸಿ ತಿನ್ಸೋ ಅಭ್ಯಾಸ ಮಾಡಿಬಿಟ್ಟಿದ್ವಲ್ವ, ಅದಕ್ಕೆ ಇವಾಗ ಅವಳಿಗೂ ಪ್ಲೇಟಲ್ಲಿ ಹಾಕ್ಕೊಟ್ರೆ ಅವಳೇ ತೊಗೊಂಡು ಚೆನ್ನಾಗಿ ತಿಂತಾಳೆ. ನಾವು ತಿನ್ಸೋಕೆ ಹೋದರೆ ಉಗಿದು ಬಿಡ್ತಾಳೆ. ಸೊ ಅದಕ್ಕೋಸ್ಕರ ಇವಾಗ ಏನು ಮಾಡ್ತಾಯಿದ್ದೀವಿ, ಅವಳಿಗೇನೆ ಪ್ಲೇಟ್ಗೆ ನಮ್ಮ ಜೊತೆ ಹಾಕಿ ಕೂರಿಸಿದ್ರೆ ನೀಟಾಗಿ ತಿನ್ಕೊತಾಳೆ. ಸೊ ಅದಕ್ಕೆ ಅವಳಿಗೂ ಕೂಡ ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ನಮ್ಮನೇದು ಸ್ವೀಟ್ ಮತ್ತು ಖಾರ ಪೊಂಗಲ್ ರೆಡಿಯಾಗಿದೆ. ಮಾಮೂಲಿ ತಿಂಡಿ ತಿನ್ನುವಾಗ ಸ್ಪೂನೆಲ್ಲ ಯೂಸ್ ಮಾಡೋದಿಲ್ಲ. ಸ್ವೀಟ್ ಪೊಂಗಲ್ಲು ಅಥವಾ ಬಿಸಿಬೇಳೆಭಾತು ತಿನ್ನುವಾಗ ಮಾತ್ರ ಸ್ಪೂನ್ನ ಯೂಸ್ ಮಾಡ್ತೀವಿ, ತೆಳು ಇರುತ್ತಲ್ವ ಅದಕ್ಕೋಸ್ಕರ. ಇಲ್ಲಾಂದಾಗ ನಾವು ಮಾಮೂಲಿ ಕೈಯಲ್ಲೇ ಯೂಸ್ ಮಾಡೋದು. ಬನ್ನಿ ಇವಾಗ ಸ್ವೀಟು ಮತ್ತು ಖಾರ ಪೊಂಗಲ್ ತಿನ್ಕೊಂಡು ಬರೋಣ. ತಿಂದಾದ್ಮೇಲೆ ನಿಮಗೆ ಸಿಗ್ತೀನಿ. ನೀವೆಲ್ಲ ಹೇಗೆ ಮಾಡ್ತೀರಾ ನಿಮ್ಮ ಮನೇಲಿ ಪೊಂಗಲ್ಲು? ಪೊಂಗಲ್ ತಿಂತಾಯಿದ್ರೆ ಹೇಗೆ ಅಂತಂದರೆ, ತಿನ್ನುವಾಗ ಹೊಟ್ಟೆ ತುಂಬಿಡ್ತು ಅಂತ ಅನಿಸುತ್ತೆ. ತಿಂದು ಸ್ವಲ್ಪ ಹೊತ್ತಾದಮೇಲೆ ಇನ್ನೊಂದು ಸ್ವಲ್ಪ ತಿನ್ನಬೇಕಾಗಿತ್ತು, ಹೊಟ್ಟೆ ಹಸಿತಾ ಇದೆ ಅನಿಸುತ್ತೆ. ಸೊ ಆ ರೀತಿ ಫೀಲ್ ಆಗುತ್ತೆ ಯಾವಾಗಲೂ ನಂಗೆ ಪೊಂಗಲ್ ತಿಂದಾಗ. ನಿಮಗೆಲ್ಲ ಹೇಗೆ ಅನಿಸುತ್ತೆ? ಇವಾಗ ತಿಂಡಿ ತಿನ್ಕೊಂಬಂದು ಆಮೇಲೆ ಸಿಗ್ತೀನಿ ಆಯಿತಾ. ತಿಂಡಿ ಎಲ್ಲ ತಿಂದಾಯಿತು. ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಇವಾಗ ಓದೋದಕ್ಕೆ ಅಂತ ಕೂತ್ಕೊಂಡಿದ್ದೀನಿ. ಸೊ ಹೇಳಿದ್ನಲ್ವ, ರಾತ್ರಿಯೂ ಕೂಡ 2:30 ಆಗಿಬಿಟ್ಟಿತ್ತು. ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಸ್ವಲ್ಪ ಸೀರಿಯಸ್ನೆಸ್ ತೊಗೊಂಡು ಓದ್ತಾ ಇದ್ದೀನಿ. ನಾನು ಸ್ವಲ್ಪ ಜಾಬಿಗೆ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಓದ್ತಾ ಇರೋದು. ಯಾಕೆಂದರೆ ಮನೇಲೇ ಇರ್ತೀನಿ ಇವಾಗ, ಪಾಪನೂ ಕೂಡ ದೊಡ್ಡವಳಾಗಿದ್ದಾಳೆ. ಸೊ ಯಾಕೆ job ಟ್ರೈ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಟೀಚರ್ ಅಥವಾ ಲೆಕ್ಚರರ್ ಪೋಸ್ಟು ಯಾವುದಾದ್ರೂ ಪರವಾಗಿಲ್ಲ, ಸ್ಕೂಲು ಕಾಲೇಜು ಎರಡರಲ್ಲಿ ಒಂದು ಸಿಕ್ಕಿದ್ರು ಓಕೆ ಅಂತ ಹೇಳ್ಬಿಟ್ಟು ಎರಡೂ ಕಡೆ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಎಲ್ಲಿ job ಆಗುತ್ತೋ ಅಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಸ್ಕೂಲು ಮತ್ತು ಕಾಲೇಜು ಎರಡು ಕಡೆಯೂ ಟ್ರೈ ಮಾಡ್ತಾಯಿದ್ದೀನಿ. ನೋಡೋಣ ಎಲ್ಲಾಗುತ್ತೆ ಏನೋ ಗೊತ್ತಿಲ್ಲ. ಎರಡು ಕಡೆ ಎಲ್ಲೋಗೋಕ್ಕೂ ಇಷ್ಟನೇ, ಎಲ್ಲಾದರೂ ಪರವಾಗಿಲ್ಲ, ಖುಷಿಯಿಂದ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಏನು ಓದಿದ್ದೀನೋ ಅದ್ರ ಮೇಲೆ ಟ್ರೈ ಮಾಡ್ತಾಯಿದ್ದೀನಿ. ನಾನು ಮದುವೆಗೆ ಮುಂಚೆ ವರ್ಕ್ ಮಾಡಿದ್ದೆ, ಆಮೇಲೆ ವರ್ಕ್ ಮಾಡಿಲ್ಲ. ಮದುವೆ ಆಯಿತು, ಮನೆ ಮಾಡ್ಕೊಂಡ್ವಿ, ಆಮೇಲೆ ಮಕ್ಕಳು ಕೂಡ ಇದ್ದರು. ನಮಗೆ ಕೆಲಸಕ್ಕಿಂತ ಮಕ್ಕಳನ್ನ ಸ್ವಲ್ಪ ನೀಟಾಗಿ ಬೆಳೆಸ್ಬೇಕು ಅನ್ನೋದಿತ್ತು ನನಗೂ ನನ್ನ ಹಸ್ಬೆಂಡ್ಗೂ. ಅದಕ್ಕೋಸ್ಕರ ನಾನು ಎಲ್ಲೇ ವರ್ಕ್ ಮಾಡಿಲ್ಲ. ನಮ್ಮ ಹಸ್ಬೆಂಡು ಪರವಾಗಿಲ್ಲ, ನಿನ್ನ ಮಕ್ಕಳನ್ನ ನೋಡ್ಕೊಂಡಿರು ಆರಾಮಾಗಿ, ಯಾಕೆಂದರೆ ಮಕ್ಕಳಿಗೆ ನಾವು ಬೇಸಿಕಲಿ ಏನು ಕಲಿಸ್ತೀವೋ ಅದೇ ಬೆಳೀತಾ ಹೋಗುತ್ತೆ. ಸ್ಕೂಲಲ್ಲೂ ಅಷ್ಟೇ, ಯಾವಾಗ್ಲೂ ಅಷ್ಟೇ, ಸ್ಕೂಲಾದ್ರೂ ಅಷ್ಟೇ, ಮಕ್ಕಳಿಗೆ ಬೇಸಿಕ್ನ ನೀಟಾಗಿ ಕೊಡಿಸ್ಬಿಟ್ರೆ ಆಮೇಲೆ ಅವರೇ ನೀಟಾಗಿ ಕಲ್ತ್ಕೊಂಡು ಹೋಗ್ತಾರೆ. ಬೇಸಿಕ್ ನಮ್ಗೆ ಅವ್ರು ಕರೆಕ್ಟಾಗಿ ಕೊಟ್ಟಿಲ್ಲ ಅಂದರೆ ಆಮೇಲೆ ತುಂಬ ಕಷ್ಟ ಆಗುತ್ತೆ. ನಾವೊಂದು ಕೊಡೋ ವಿದ್ಯೆ ಆದ್ರೂ ಅಷ್ಟೇ, ಸಂಸ್ಕಾರ ಆದ್ರೂ ಅಷ್ಟೇ, ನಾವು ತಳಾದಿ ಅಂತ ಹೇಳ್ತೀವಲ್ಲ, ಸ್ಟಾರ್ಟಿಂಗು ಬೇಸಿಕಲಿ ಏನನ್ನ ನಾವು ಕಲಿಸ್ತೀವೋ ಅದೇ ಮುಂದಕ್ಕೆ ಹೋಗುತ್ತೆ. ಅದಕ್ಕೋಸ್ಕರ ಸೊ ಮಕ್ಳಿಗೋಸ್ಕರ ಟೈಮ್ ಕೊಡೋಣ, ಮಕ್ಳಿಗೋಸ್ಕರ ಇರೋಣ. ಸೊ ಅವ್ರು ದೊಡ್ಡವರಾದ್ಮೇಲೆ ಅವರೇ ಬೆಳ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ನನ್ನ ಮಗಳು ಫಸ್ಟ್ ಮಗಳಲ್ವ ಅವಳು, ಸೊ ನೀಟಾಗಿ ಚೆನ್ನಾಗಿ ಬೆಳೆಸ್ಬೇಕು. ಎಷ್ಟಾಗುತ್ತೋ ನಮ್ಮ ಕೈಲಿ ಟ್ರೈ ಮಾಡಬೇಕು. ನಾವು ಆದಷ್ಟು ನಮ್ಮ ಕೈಲಿ ಎಷ್ಟು ಟೈಮ್ ಅವ್ರು ಕೊಡೋಕ್ಕಾಗುತ್ತೋ, ಎಷ್ಟು ಒಳ್ಳೇದನ್ನು ಹೇಳ್ಕೊಡೋಕ್ಕಾಗುತ್ತೋ, ಎಷ್ಟು ಚೆನ್ನಾಗಿ ಎಜುಕೇಷನ್ ಕೊಡೋಕ್ಕಾಗುತ್ತೋ ಅದನ್ನು ಕೊಡ್ಸೋಣ ಅಂತೇಳಿ ಇಲ್ಲಿವರೆಗೂ ನಾನು ಯಾವುದೇ ರೀತಿ ಕೆಲಸನ ಟ್ರೈ ಮಾಡಿರಲಿಲ್ಲ. ಸೊ ಇವಾಗ ಮಗಳು ಕೂಡ ಬೆಳೆದಿದ್ದಾಳೆ, ದೊಡ್ಡವಳಾಗಿದ್ದಾಳೆ. ಸೊ ಇವಳಿಗೂ ಕೂಡ ಒಂದು ವರ್ಷ ಆಗ್ತಾಯಿದೆ. ಸೊ ಬೇರೆ ಕೆಲಸಕ್ಕೆಲ್ಲ ಹೋದರೆ ನನ್ನ ಚಿಕ್ಕ ಮಗ್ಳಿಗೆ ಟೈಮ್ ಕೊಡೋಕ್ಕಾಗಲ್ಲ, ಬೇರೆ ಟೈಮ್ಗಳಲ್ಲಿ ರಜಾ ಇರೋದಿಲ್ಲ, ಎಲ್ಲ ಟೈಮಲ್ಲೂ ಕೆಲ್ಸಕ್ಕೆ ಹೋಗಬೇಕಾಗತ್ತೆ, ಆ ರೀತಿ ಇರುತ್ತೆ. ಬಟ್ ಈ ಥರ ಟೀಚಿಂಗ್ ಫೀಲ್ಡ್ಗೆ ಹೋದಾಗ ಗೌರ್ಮೆಂಟ್ ರಜೆ ಇದ್ದಾಗ ರಜೆ ಸಿಗುತ್ತೆ, ಮಕ್ಳಿಗೆ ರಜೆ ಇದ್ದಾಗೂ ನಮಗೂ ಸ್ವಲ್ಪ ದಿನ ರಜೆ ಸಿಗುತ್ತೆ. ಸೊ ಅವಾಗ ಅವ್ರ ಜೊತೆನೂ ಸ್ಪೆಂಡ್ ಮಾಡ್ಬೋದು. ಅವ್ರ ಜೊತೆ ಹೋದರೆ ಸಂಜೆ ಅವ್ರು ಬರೋಷ್ಟ್ರಲ್ಲಿ ನಾವು ಕೂಡ ಬರ್ಬೋದು, ಅವಾಗ ಸಂಜೆ ಪೂರಾ ಅವ್ರ ಜೊತೆ ಇರ್ಬೋದು. ಇಲ್ಲಾಂದರೆ ಬೇರೆ ಕೆಲಸಗಳಿಗೆ ಸೇರಿಕೊಂಡ್ರೆ 6 ಗಂಟೆ, 7 ಗಂಟೆ, 8 ಗಂಟೆ ಆ ರೀತಿ ಎಲ್ಲ ಆಗ್ಬೋದು. ಸೊ ಅದಕ್ಕೋಸ್ಕರ ಇದು ಬೆಟರ್ ಆಪ್ಷನ್ನು. ಮಕ್ಕಳನ್ನ ನೋಡ್ಕೊಬೇಕು ಹೌಸ್ ವೈಫ್ ಆಗಿ ಅನ್ನೋರಿಗೆ ಸ್ಕೂಲು ಕಾಲೇಜಸ್ ಹೋದರೆ ತುಂಬ ಬೆಟರ್ ಇರುತ್ತೆ, ಆರಾಮಾಗಿ ಮಕ್ಕಳ ಜೊತೆ ಕೂಡ ಇರ್ಬೋದು. ಅದಕ್ಕೆ ನಾನು ಈ ಫೀಲ್ಡ್ನ ಚೂಸ್ ಮಾಡಿಕೊಂಡೆ. ಇವಾಗ ನನ್ನ ಮಗಳು ದೊಡ್ಡವಳಾಗಿರೋದ್ರಿಂದ ಸೊ ಅವಳು ಸ್ವಲ್ಪ ಕಲ್ತಿರ್ತಾಳಲ್ವ, ಅವಳನ್ನ ನೋಡ್ಕೊಂಡು ಚಿಕ್ಕವಳು ಕಲ್ತ್ಕೊತಾಳೆ. ಹಿರಿಯಕ್ಕನ ಚಾಲು ಮನೆ ಮಂದಿಗೆಲ್ಲ ಅಂತ ಹೇಳ್ತಾರಲ್ವ, ಸೊ ಹಾಗೆ ಸ್ವಲ್ಪ ಟೈಮ್ ಕೊಟ್ಟರು ನನ್ನ ಮಗಳೂ ಜೊತೆಲಿರ್ತಾಳೆ, ಅವಾಗ ನನ್ನ ಚಿಕ್ಕ ಮಗಳಿಗೂ ಟೈಮ್ ಕೊಟ್ಟಂಗಾಗುತ್ತೆ. ಸೊ ಇವಾಗ ಒಬ್ರಿಗೊಬ್ರು ನೋಡಿಕೊಂಡು ಆರಾಮಾಗಿ ಬೆಳ್ಕೊತಾರೆ, ನಾವು ಕೂಡ ಜೊತೆಲೇ ಇರ್ತೀವಲ್ವ. ಸ್ಕೂಲು ಕಾಲೇಜ್ಗೆ ಪಾಠ ಹೇಳ್ಕೊಡೋಕೆ ಹೋಗೋದ್ರಿಂದ ನನಗೂ ಸ್ವಲ್ಪ ಹೆವಿ ರಿಸ್ಕ್ ಅನ್ಸಲ್ಲ. ರಿಸ್ಕ್ ಇರುತ್ತೆ ಅಲ್ಲೂ, ಆದರೆ ಸ್ವಲ್ಪ ರಿಸ್ಕ್ ಕಮ್ಮಿ ಕಂಪೇರ್ ಟು ಬೇರೆ ಕೆಲಸಕ್ಕೆ. ಅದ್ರ ಜೊತೆಗೆ ಇನ್ನೊಂದು ಬೆನಿಫಿಟ್ ಅಂದರೆ ಮಕ್ಕಳಿಗೆ ಸ್ವಲ್ಪ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ಬೋದು ಅವ್ರ ಜೊತೆ. ಅವ್ರ ಮನೇಲಿದ್ದಾಗ ನಾವು ಕೂಡ ಅವ್ರ ಜೊತೆ ಇದ್ದು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಅವ್ರಿಗೆ ಪಾಠ ಹೇಳ್ಕೊಡೋದಾಗಲಿ ಅಥವಾ ಒಂದು ಊಟ ಮಾಡಿಸೋದಾಗಲಿ, ಒಟ್ಟಿನಲ್ಲಿ ಅವ್ರ ಜೊತೆ ಇರೋದಕ್ಕೆ ನಮಗೆ ಜಾಸ್ತಿ ಟೈಮ್ ಸಿಗುತ್ತೆ. ನೋಡೋಣ, ತುಂಬ ಇಷ್ಟಪಟ್ಟು ಸ್ವಲ್ಪ ರಿಸ್ಕ್ ತೊಗೊಂಡು ಓದ್ತಾ ಇದ್ದೀನಿ, ಹೇಗಾಗುತ್ತೆ ಏನೂ ಗೊತ್ತಿಲ್ಲ. ಇನ್ನೊಂದು 2 ಡೇಸಲ್ಲೇ ನಾನು ಡೆಮೋ ಕೊಡಬೇಕು. ಸೊ ಅದಕ್ಕೋಸ್ಕರ ಸ್ವಲ್ಪ ರಿಸ್ಕ್ ಕೊಟ್ಟು ಓದ್ಕೊತಾ ಇದ್ದೀನಿ. ನನಗೆ ನಮ್ಮ ಮನೆಯವರೇ ಬಂದು ಬೈತಾಯಿದ್ರು, ಇಷ್ಟೊಂದೆಲ್ಲ ಓದಬೇಡ, ಒಂದು ಟಾಪಿಕ್ ತೊಗೊಂಡು ಓದ್ಕೊ. ನನಗೆ ಒಂಥರ ಟೆನ್ಷನು, ಯಾವ್ದು ಕೇಳ್ಬಿಡ್ತಾರೋ ಏನೋ ಅಂತ ಹೇಳ್ಬಿಟ್ಟು. ಅದಕ್ಕೆ ಒಂದು ಟಾಪಿಕ್ ತೊಗೊಂಡು ಹೋಗೋದು, ಅದನ್ನೇ ಮಾಡು ಸಾಕು ಅಂತ. ನಮ್ಮ ಚಿನ್ನು ಕೂಡ ಬಂದು ಹೇಳ್ತಾಯಿದ್ಲು, ಅಕ್ಕ ನೀನು ಈಗ ರೆಡಿ ಆಗ್ತಾಯಿದ್ದೆ, ನಿನಗೆ ನೋಡಿದ್ರೆ ನನಗೆ ಭಯ ಆಗ್ತಾಯಿದೆ, ನೆಕ್ಸ್ಟು ಅವಳು ಟೀಚರ್ಗೆ ಹೋಗ್ತಾಳಲ್ವ, ನಾನು ಹೇಗೆ ಓದ್ಕೋಬೇಕು ಅಂತ, ಇಷ್ಟೊಂದು ಟೆನ್ಷನ್ ತೊಗೋತೀಯಲ್ಲ ಅಕ್ಕ ಅಂತೆಲ್ಲ. ಏನೋ ನಂಗೆ ಒಂಥರ ಅದು ಭಯ ಥರ, ನೋಡೋಣ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಹೀಗೆ ವರ್ಕ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನನ್ನ ಫ್ರೆಂಡ್ ಫೋನ್ ಮಾಡಿದ್ರು. ನನ್ನ ಫ್ರೆಂಡ್ ಒಬ್ರದ್ದು ಬರ್ತಡೇ ಇತ್ತು, ಅದಕ್ಕೋಸ್ಕರ ನನ್ನ ಫ್ರೆಂಡ್ ಸುಮಾ ಇದ್ದಾರಲ್ಲ, ಅವ್ರ ಪಾರ್ಲರಲ್ಲೇ ಸೆಲೆಬ್ರೇಟ್ ಮಾಡ್ತಾಯಿದ್ವಿ, ಅಲ್ಲೇ ಬನ್ನಿ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದರು. ಸೊ ಅದಕ್ಕೆ ಅಲ್ಲಿ ಹೋಗೋಣ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೆ. ನನಗೂ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ, ರಿಫ್ರೆಶ್ಮೆಂಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ಹತ್ರ ಅಲ್ವಾ, ಸೊ ವಾಕಬಲು. ನನ್ನ ಮಗಳನ್ನ ಕರ್ಕೊಂಡು, ಚಿಕ್ಕವಳನ್ನ ಮನೆಯಲ್ಲೇ ಬಿಟ್ಬಿಟ್ಟು ನನ್ನ ದೊಡ್ಡ ಮಗಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಫಸ್ಟ್ ಟೈಮು ಐಲೈನರ್ನ I lash ಮೇಲೆ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಫಸ್ಟ್ ನಾನು ಯಾವಾಗಲೂ ಕಣ್ಣು ಕೆಳಗಡೆ ಕಣ್ಕಪ್ ಪ್ರೀತಿ ಹಾಕ್ಕೊತಾ ಇದ್ದೆ. ಸೊ ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆಯಾ ನೋಡೋಣ ಬನ್ನಿ. ಫಸ್ಟು ಚಿನ್ನನ ಕೇಳೋಣ ಹೇಗಿತ್ತು ಅಂತ. ನನಗೆ ಇಷ್ಟ ಆಯಿತು, ಚೆನ್ನಾಗಿ ಬಂದಿದೆ ಅನ್ನಿಸ್ತು. ಎಲ್ಲ ಟ್ರೈ ಮಾಡಿದೆ ಒಂದೆರಡು ಸಲ. ಇವಾಗ ಚಿನ್ನು ಕೇಳೋಣ ಬನ್ನಿ.
ಚಿನ್ನು, ನನ್ನ ಫೇಸಲ್ಲಿ ಏನೋ ಚೇಂಜ್ ಆಗಿದೆ ನೋಡಿಲ್ವಾ? ಏನು ಚೇಂಜ್ ಆಗಿದೆ ಅಂತ ಗೊತ್ತಾಯ್ತಾ? ಏನು ಚೇಂಜ್ ಆಗಿದೆ ಹೇಳ ನನ್ನ ಫೇಸಲ್ಲಿ? ಇವತ್ತೇನೋ ಡಿಫ್ರೆಂಟಾಗಿ ಮಾಡಿದ್ದೀನಿ. ಏನು ಮಾಡಿದ್ದೀನಿ ಕಂಡಿಡಿ.
I lashes ಹಾಕಿದ್ಯಾ?
ಗೊತ್ತಾಯ್ತಲ್ವಾ?
ಏನ್ ಮಾಡಿದ್ಯಾ?
ಕಣ್ಣು ಐಲೈನರ್ ಕೆಳಗತ್ತಿದಲ್ಲ, ಐಲೈನರ್ ಮೇಲೆ ಹಾಕಿದ್ದೀನಿ ಇವತ್ತು. ಫಸ್ಟ್ ಟೈಮ್ ಹಾಕ್ತೆ. ಬಾಯ್, ಆಮೇಲೆ ಸಿಗ್ತೀನಿ.
ಕೆಳಗ ಈ ಮೇಲ್ಗಡೆ ಹಾಕಿ ಕೆಳಗಡೆ ಹಾಕಿದ್ರೆ ಚೆನ್ನಾಗ್ ಕಾಣಲ್ಲ.
ಅಂದ್ರೆ ಅದು ಮದ್ವೆಗಳಿಗೆ ಮಾತ್ರ ಚಂದ ಗ್ರ್ಯಾಂಡ್ ಆಗಿ. ಇವಾಗ ಸಿಂಪಲ್ ಆಗಿದೆ ಸರಿ. ಅದಕ್ಕೆ ಹೋಗ್ತಾ ಇದ್ನಲ್ಲ. ಬಾಯ್, ಆಮೇಲೆ ಸಿಗ್ತೀವಿ.
ತುಂಬ ಬಿಸಿಲಿದೆ. ನಾನು ರೆಡಿಯಾಗಿ ಹೊರಡುವಾಗ 12 ಗಂಟೆ 12:30 ಆಗಿತ್ತು. ಸೊ ಅದಕ್ಕೆ ಈಚೆ ಕಡೆ ಬಿಸಿಲಿದೆ ಅಂತ ಹೇಳ್ಬಿಟ್ಟು ಛತ್ರಿ ತೊಗೊಂಡು ಹೋಗ್ತಾ ಇದ್ದೀವಿ. ನನ್ನ ಮಗಳು ಒಂದು ಪುಟ್ಟ ಛತ್ರಿ ತೊಗೊಂಡಿದ್ದಾಳೆ, ನಾನೊಂದು ಛತ್ರಿ ತೊಗೊಂಡಿದ್ದೀನಿ. ಅವಳು ಚಿಕ್ಕವಳು ಇರೋದ್ರಿಂದ ಅವಳಿಗೆ ಇಟ್ಕೊಂಡ್ರೆ ಪಾಪ ಅವಳಿಗೂ ಬಿಸಿಲು ಬರಲ್ಲ, ಇಲ್ಲ ನನಗೂ ಬಿಸಿಲು ಬರಲ್ಲ, ಆ ರೀತಿ ಆಗುತ್ತೆ. ಸೊ ಅದಕ್ಕೋಸ್ಕರ ಅವಳಿಗೂ ಒಂದು ಚಿಕ್ಕ ಛತ್ರಿ ತೊಗೊಟ್ಟಿದ್ವಿ. ಸೊ ಇದನ್ನು ಇಟ್ಕೊಂಡು ನಡೀಕಂದ ನೀನು ನನ್ನ ಜೊತೆನೇ ಬರಬೇಕು ಅಂತ ಹೇಳ್ಬಿಟ್ಟು ಇಬ್ಬರೂ ಛತ್ರಿ ತೊಗೊಂಡು ಹೋಗ್ತೀವಿ. ಈ ಬಿಸಿಲಲ್ಲಂತೂ ನಾವೇನಾದರೂ ಛತ್ರಿ ತೊಗೊಂಡೋಗಿಲ್ಲ ಅಂದರೆ ತಲೆ ತಿರುಗಿ ಬಿದ್ದೇ ಹೋಗ್ಬಿಡ್ತೀವಿ. ಅದು ಮಧ್ಯಾಹ್ನ ಬಿಸಿಲಲ್ಲಿ ಹೋದರೆ ರೋಡಲ್ಲಿ ನೋಡ್ಬೋದು ಎಷ್ಟು ಬಿಸಿಲು ಕಾದಿದೆ ಅಂದರೆ, ಯಪ್ಪ ಆ ಛತ್ರಿ ಇಟ್ಕೊಂಡಿದ್ರು ಎಷ್ಟು ಸೆಕೆ ಆಗ್ತಾಯಿತ್ತು ಗೊತ್ತಾ. ತುಂಬ ಬಿಸಿಲಿದೆ ಇವಾಗಂತೂ. ಅವಳಿಗಂತೂ ನನ್ನ ಮಗಳಿಗೆ ತುಂಬ ಖುಷಿಯಾಗೋಯಿತು ಛತ್ರಿ ಹಿಡ್ಕೊಂಡು ಹೋಗೋದಂದರೆ ಅವಳಿಗೆ ಇಷ್ಟ. ಮಳೆ ಬಂದರೆ ಸಾಕು ಛತ್ರಿ ಹಿಡ್ಕೊಂಡು ಹೋಗ್ಬಿಡ್ತಾಳೆ, ಅಮ್ಮ ಮಳೆ ಬರ್ತಾಯಿದೆ ಛತ್ರಿ ಹಿಡ್ಕೋತೀನಿ ಅಂತ. ಅಷ್ಟರಲ್ಲಿ ಪಾರ್ಲರಿಗೆ ಬಂದೆ. ಇವರೆಲ್ಲ ನನ್ನ friends, ನೀವು ನೋಡಿರ್ತೀರ ಕೆಲವು ವೀಡಿಯೋಗಳಲ್ಲಿ ಬಂದಿದ್ದಾರೆ. ಅವ್ರು ನನ್ನ ಫ್ರೆಂಡ್ ಸಚಿನ್ ಅಂತ. ಇವರೆಲ್ಲ ಸ್ಕೂಲ್ friends. ಇವಳು ನನ್ನ ಫ್ರೆಂಡ್ ಮಗಳು, ಅವ್ರ ಅಮ್ಮಂದೇ ಬರ್ತಡೇ ಇರೋದು. ಇವಳು ಸುಮಾ, ಗೊತ್ತಲ್ಲ ಕಾಮನ್ ಆಗಿ. ಇವಳೇ ಪವಿತ್ರ, ಇವ್ರದ್ದೇ ಬರ್ತಡೇ, ಅವ್ರ ಮಗ. ಇವಳು ಬರ್ತಡೇ ಸೆಲೆಬ್ರೇಟ್ ಮಾಡೋಣ ಅಂತಲೇ ಇವತ್ತು ಇಲ್ಲಿಗೆ ಬಂದಿರೋದು. ಪಾರ್ಲರ್ ಆಗಿರೋದ್ರಿಂದ ಅವನು ಈಚೆನೇ ನಿಂತಿದ್ದಾನೆ. ಲೇಡೀಸ್ ಎಲ್ಲ ಬಂದಿರ್ತಾರಲ್ವ ಪಾರ್ಲರ್ಗೆ, ಸೊ ರೆಡಿ ಮಾಡಿಸ್ಕೊತಾ ಇರ್ತಾರೆ, ಅದಕ್ಕೆ ಅವನು ಒಳಗಡೆ ಬಂದಿಲ್ಲ. ಸೊ ಫಸ್ಟ್ ಇವರೆಲ್ಲ ಕ್ಲಿಯರ್ ಆಗಲಿ, ಆಮೇಲೆ ಕೇಕ್ ಕಟ್ ಮಾಡ್ಸೋಣ ಅಂತ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ವಿ. ನಾವೆಲ್ಲರೂ ಚಿಕ್ಕವನಿಂದ ಅಂದರೆ LKGಯಿಂದ 10thವರೆಗೂ ಒಟ್ಟಿಗೆ ಓದಿರೋ ಫ್ರೆಂಡ್ಸ್ಗಳು ನಾವು, ಸ್ಕೂಲ್ friends. ಸೊ ಅವಾಗಿಂದನೂ ಇವಾಗ ನಾವೆಲ್ಲ ಸ್ಕೂಲ್ friends ಕಾಂಟ್ಯಾಕ್ಟಲ್ಲಿದ್ದೀವಿ. ಒಂದು ಗ್ರೂಪ್ ಕೂಡ ಇದೆ, ಯಾವಾಗಲೂ ಮೆಸೇಜ್ ಮಾಡೋದು, ಚಾಟ್ ಮಾಡೋದೆಲ್ಲ ಮಾಡ್ತಾ ಇರ್ತೀವಿ. ಕೆಲವರು ಈ ರೀತಿ ಸಿಕ್ಕಿದಾಗ ಎಲ್ಲರೂ ಮೀಟ್ ಮಾಡ್ತಾ ಇರ್ತೀವಿ, ತುಂಬ ಖುಷಿ ಆಗುತ್ತೆ. ಓಲ್ಡ್ ಮೆಮೊರೀಸ್ ಎಲ್ಲ ನೆನ್ಸ್ಕೊತಾ ಇರ್ತೀವಿ, ಸ್ಕೂಲಲ್ಲಿ ಹೇಗಿತ್ತು ಅಂತ ಎಲ್ಲ ತುಂಬ ಚೆನ್ನಾಗಿರುತ್ತೆ ಒಂಥರ. ನಾವು ಸ್ಕೂಲ್ friends ಅವಾಗಿಂದನೂ ಒಂಥರ ಜೊತೆ ಜೊತೇಲಿ ಇದ್ದೀವಿ ಇನ್ನೂ ಅನ್ನೋದಕ್ಕೆ ಒಂಥರ ಖುಷಿ. ನಾವು ತುಂಬ ಜನದ್ದು ಇವಾಗ್ಲೂ ಕೆಲವ್ರು ಮದುವೆ ಆಗ್ತಾ ಇರ್ತಾರೆ, ಆ ಫಂಕ್ಷನ್ಸ್ ಎಲ್ಲ ಅಟೆಂಡ್ ಮಾಡ್ತಾ ಇರ್ತೀವಿ, ಒಬ್ರಿಗೊಬ್ರು ಸಿಗ್ತಾನೆ ಇರ್ತೀವಿ, ಒಂಥರ ಖುಷಿ ಅನಿಸುತ್ತೆ. ತುಂಬ ಚಿಕ್ಕವನಿನ friends ಎಲ್ಲ ಇನ್ನೂ ನಾವು ಒಟ್ಟಿಗೆ ಇದ್ದೀವಿ ಅಂತ ಫೀಲ್ ಮಾಡೋದಕ್ಕೆ. ಅದು ನಾವೆಲ್ಲ 12 ವರ್ಷ ಒಟ್ಟಿಗೆ ಓದಿರೋದು. ಏನೋ ಗೊತ್ತಿಲ್ಲ, LKGಲಿ ಜಾಯ್ನ್ ಆಗಿರೋರು 10thವರೆಗೂ ಯಾವ ಸ್ಕೂಲು ಚೇಂಜ್ ಮಾಡಿಲ್ಲ, ಅದೇ ಸ್ಕೂಲಲ್ಲಿ ಓದಿ ಇನ್ನೂ ಹಾಗೆ ಫ್ರೆಂಡ್ಶಿಪ್ನ ಉಳಿಸ್ಕೊಂಡಿದ್ದೀವಿ ನಾವೆಲ್ಲರೂ. ಸಖತ್ ಖುಷಿ ಆಗತ್ತೆ. ಮತ್ತು ಒಂದು ಟ್ರೂ ಫ್ರೆಂಡ್ಶಿಪ್ ಅಂತ ಹೇಳ್ಬೋದು ಅದು. ಅವಾಗಿಂದನೂ ಇನ್ನೂ ಬಿಟ್ಟೋಗಿಲ್ಲ ಅಂತಂದರೆ ಈ ಫ್ರೆಂಡ್ಶಿಪ್ ಯಾವಾಗಲೂ ಹೀಗೆ ಇರುತ್ತೆ ಅಂತ ಅರ್ಥ ಅಲ್ವಾ. ನಾವಂತೂ ಹೀಗೆ ಉಳಿಸ್ಕೊಂಡು ಹೋಗ್ತೀವಿ ಅನ್ನೋ ನಂಬಿಕೆ ಇದೆ. ಎಲ್ರಿಗೂ ಖುಷಿ ಇದೆ ನಮ್ಮ ಫ್ರೆಂಡ್ಶಿಪ್ಪಿಂದ. ಇವಾಗ್ಲೂ ಎಲ್ಲ ಏನಾದರೂ ಮನೆಗಳಲ್ಲಿ ಫಂಕ್ಷನ್ಸ್ಗಳಿದ್ದರೆ ಎಲ್ಲರೂ ಕರೀತಾರೆ. ಸೊ ಆಲ್ಮೋಸ್ಟ್ ಎಲ್ಲರೂ ಮಿಸ್ ಮಾಡ್ದೇ ಹೋಗಿ ಬರ್ತೀವಿ.
ಫೋಟೋ ತೆಗಿ ಹಂಗೆ ಮೇಲೆ ಕ್ಲಿಕ್ ಮಾಡು, ಮೇಲ್ಗಡೆ. ಸರಿ, ಅವ್ನು ಕರ್ಕೊಂಡು ಕಟ್ ಮಾಡು. ಆಕ್ಚುಲಿ ಇದು ವಾಸನೆ
ಅವ್ನು ನಾಳೆ ಹೇಳ್ಬಿಟ್ಟವನೆ, ನಾನು ಕಟ್
ಅಲ್ಲ, ಡ್ರೆಸ್ ಎಲ್ಲ ಪಟಾಕಿ ಸ್ಮೆಲ್ ನೋಡೋದು. ಅಲ್ಲೇ ಬೈ ಮಾಡಲ್ಲ.
ಹಾಂ, ಕಳ್ಸಿದ್ದೀನಿ ರೀ, ಅವ್ರು ಓಕೆ ಮಾಡ್ಬಿಡ ಒಂದು 2 ನಿಮಿಷ.
ಬಾ, ನೀನು ನಿಂತ್ಕೊ, ಏನಿಲ್ಲ.
ಹಾಂ, ಆಯ್ತು ಆಯ್ತು ಆಯ್ತು.
ಮೂರು ಜನ ಕಟ್ ಮಾಡಿ ಫೋಟೋ ತೆಗಿ ಹಂಗೆ ನೀನು.
ಪೇಟ್ ಚೆಕ್ ಮಾಡಿಲ್ಲ, ಚೆಕ್ ಮಾಡ್ತೀನಿ ರೀ, ಒಂದು ನಿಮಿಷ ಚೆಕ್ ಮಾಡ್ಬಿಟ್ಟು ಹೇಳ್ತೀನಿ.
ಆಂಟಿ ತಿನ್ಸಿ ಫಸ್ಟ್ ಇಬ್ರು ಸೇರ್ಕೊಂಡು.
ಇವಳೆ ಚೆನ್ನಾಗೈತೇನೆ ಕೇಕು? ಮಾತಾಡು ಮಾತಾಡು.
ಎಲ್ಲ ನಾವೇ ತಿನ್ಸ್ತೀನಿ ಬರ ಅಮ್ಮಂಗೆ.
ಏ ತಿನ್ಸೆ ನೀನು.
ಬಾ, ನಾನು ತೆಗಿತೀನಿ ಬಾ. ನೀನು ಹೋಗು, ನೀನು ಹೋಗು ಫಸ್ಟ್. ಫೋಟೋ ತೆಗಿತೀನಿ.
ನಮ್ಮ ನಮ್ಮ ಫ್ಯಾಮಿಲಿಗಳಲ್ಲೂ ಅಷ್ಟೇ ತುಂಬ ಸಪೋರ್ಟ್ ಮಾಡ್ತಾರೆ. ಈಗ ನಮ್ಮ friends ಏನಾದ್ರು ಈ ಥರ ಫಂಕ್ಷನ್ ಕರ್ತಿದ್ದಾರೆ ಅಂದರೆ ಆಯಿತು ಹೋಗ್ಬಿಟ್ಟು ಬನ್ನಿ ಅಂತ ಇದು ಮಾಡ್ತಾರೆ. ಸುಮ್ಮನೆ ಅಲ್ಲೇ ಕೇಕ್ ತೊಗೊಂಡು ಬಂದಿದ್ಲು. ಇವಾಗೆಲ್ಲ ಸೇರಿಕೊಂಡು ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ಸುಮನ್ ಬರ್ತಡೇಗೂ ಇದೇ ರೀತಿ ಕರ್ತಿದ್ರು, ಬಟ್ ನಂಗೆ ಅವಾಗ ಬರೋದಕ್ಕಾಗಿರಲಿಲ್ಲ. ಸೊ ಪವಿ ಬರ್ಡಲ್ಲಿ ಸೆಲೆಬ್ರೇಟ್ ಮಾಡೋಣ, ನನಗೂ ಸ್ವಲ್ಪ ಚೇಂಜಸ್ ಇರುತ್ತೆ, ಅವ್ರನ್ನ ಒಂಥರ ರಿಲ್ಯಾಕ್ಸ್ ಅನಿಸ್ತು ಬಂದೋದ್ಮೇಲೆ. ಸಖತ್ ಖುಷಿನೂ ಆಯಿತು, ಫ್ರೆಂಡ್ ಅಲ್ವಾ, ತುಂಬ ದಿನ ಆಗಿತ್ತು ನೋಡಿ. ನಾವು ಯಾವಾಗಲೂ ಮೀಟ್ ಆಗೋ ಫ್ರೆಂಡ್ಸಲ್ಲಿ ಇನ್ನಿಬ್ಬರು ಮಿಸ್ ಆಗಿದ್ದಾರೆ, ಆಶಾ, ಅಶ್ವಿನಿ ಅಂತ. ಅವರಿಬ್ಬರು ಮೈಸೂರು ಬೆಂಗಳೂರಲ್ಲಿದ್ದರು. ಸೊ ಅವರಿಬ್ಬರು ಮಿಸ್ಸು, ಇಲ್ಲಾಂದರೆ ಎಲ್ಲರೂ ಸಿಗ್ತಾಯಿದ್ವಿ. ಅದಾದಮೇಲೆ ಇಲ್ಲೇ ಸ್ವಲ್ಪ ಹೋಟೆಲ್ಗೆ ಹೋಗೋಣ, ಊಟ ಟೈಮ್ ಆಗಿತ್ತಲ್ಲ, ಸೊ ಬರ್ತ್ಡೇ ಗರ್ಲ್ ಪಾರ್ಟಿ ಕೊಡಿಸ್ತಾಯಿದ್ರು, ಅದಕ್ಕೆ ಎಲ್ಲರೂ ಒಟ್ಟಿಗೆ ಬಂದ್ವಿ. ಸೊ ಇವತ್ತು ಮಂಗಳವಾರ. ಸೊ ನಮ್ಮ ಮನೇಲಿ ಸ್ವಲ್ಪ ಪೂಜೆ ಇತ್ತು. ಸುಮನು ಕೂಡ ಏನೋ ಪೂಜೆ ಮಾಡ್ತಾಯಿದ್ಲು, ಅವಳು ಮಂಗಳವಾರ ತಿನ್ನಲ್ಲ ಅಂತ ಹೇಳಿದ್ಲು. ಅದಕ್ಕೋಸ್ಕರ ನಾನ್ ವೆಜ್ ತಿನ್ನೋದು ಬೇಡ, ವೆಜ್ ಊಟ ಮಾಡೋಣ ಅಂದ್ಬಿಟ್ಟು ಎಲ್ಲರೂ ವೆಜ್ ತರಿಸ್ಕೊಂಡಿದ್ವಿ. ವೆಜ್ಜಲ್ಲಿ ಪನ್ನೀರ್ ಬಟರ್ ಮಸಾಲ ತೊಗೊಂಡಿದ್ವಿ, ಅದ್ರ ಜೊತೆಗೆ ರೋಟಿ ಮತ್ತು ಚಪಾತಿ ಮತ್ತು ಮಶ್ರೂಮ್ ಡ್ರೈ, ಈ ರೀತಿ ಒಂದಷ್ಟು ಐಟಮ್ಸ್ಗಳನ್ನ ತೊಗೊಂಡಿದ್ವಿ. ಮಾಮೂಲಿ ಹೋಟ್ಲಲ್ಲಿ ಊಟ ಮಾಡಿದ್ಮೇಲೆ ಗೊತ್ತಲ್ಲ, ಸ್ವಲ್ಪ ಹೆವಿ ಅನಿಸುತ್ತೆ. ಸೊ ಅದಕ್ಕೆ ಒಂದು ಸ್ವಲ್ಪ ಲೆಮನ್ ಜ್ಯೂಸ್ ತೊಗೊಂಡಿದ್ವಿ. ಮಕ್ಕಳು ಕೂಡ ಜ್ಯೂಸ್ ಬೇಕು ಅಂತ ಇದ್ರು. ಸೊ ಅದಕ್ಕೋಸ್ಕರ ಎಲ್ರಿಗೂ ಲೆಮನ್ ಜ್ಯೂಸ್ ತೊಗೊಂಡ್ವಿ. ಅದು ಸ್ವಲ್ಪ ಕುಡಿದ್ಮೇಲೆ ಊಟ ಸ್ವಲ್ಪ ಜೀರ್ಣ ಆಗೋ ಥರ ಅನಿಸ್ತು. ಸೊ ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡಿದ್ರು, ಎಲ್ಲರೂ ಖುಷಿ ಖುಷಿಯಾಗಿದ್ದರು. ನಮ್ಮ ಮಕ್ಕಳು ಅವರವರೇ friends ಆಗಿಬಿಟ್ಟಿದ್ರು, ಫಸ್ಟ್ ಟೈಮ್ ಮೀಟ್ ಆಗಿದ್ದು. ಆದ್ರೂ ತುಂಬ ದಿನದ friends ಥರ ಎಲ್ಲ ಮಾತಾಡ್ಕೊಂಡು ಖುಷಿ ಖುಷಿಯಾಗಿದ್ದರು. ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಚೆನ್ನಾಗಿದ್ದರು. ಒಂದೇ ಏಜ್ ಮಕ್ಕಳಾದರೆ ಅದೇ ರೀತಿ ಅಲ್ವಾ, ತುಂಬ ಬೇಗ ಅಡ್ಜಸ್ಟ್ ಆಗಿಬಿಡ್ತಾರೆ. ಸೊ ಅದೆಲ್ಲ ಆದಮೇಲೆ ಮೀಟ್ ಮಾಡಿದ್ವಲ್ವ, ಒಂದು ಸೆಲ್ಫಿ ಫೋಟೋ ಇರಲಿ ಅಂತ ಎಲ್ಲ ಫೋಟೋ ಎಲ್ಲ ತೊಗೊಂಡ್ವಿ. ತುಂಬ ಖುಷಿ ಆಯಿತು ಇವತ್ತು ಮೀಟ್ ಮಾಡಿದ್ದು. ಎಲ್ಲರೂ ತುಂಬ ಎಂಜಾಯ್ ಮಾಡಿದ್ವಿ. ನನಗೂ ಸ್ವಲ್ಪ ರಿಫ್ರೆಶ್ ಅನಿಸ್ತು, ನನ್ನ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡಿದ್ದು ಒಂಥರ ಖುಷಿ ಅನಿಸ್ತು, ತುಂಬ ಚೆನ್ನಾಗಿತ್ತು. ಆವಾಗ ಅನ್ಕೊತಾ ಇರ್ತೀವಿ ಯಾವಾಗಲೂ ಅವಾಗವಾಗ ಇದೇ ರೀತಿ ಮೀಟ್ ಮಾಡೋಣ ಅಂತ. ತುಂಬ ಸಲ ಆಗೋದಿಲ್ಲ, ಒಂದೊಂದ್ಸಲ ಖಂಡಿತವಾಗ್ಲೂ ಮೀಟ್ ಮಾಡ್ತೀವಿ, ವರ್ಷಕ್ಕೆ ಒಂದ್ಸಲಿ ಅಂತೂ ಮೀಟ್ ಮಾಡೇ ಮಾಡ್ತೀವಿ. ಆದರೂ ತುಂಬ ಚೆನ್ನಾಗಿತ್ತು. ಓಲ್ಡ್ ಮೆಮೊರೀಸ್ ಎಲ್ಲ ನೆನಪಾಗ್ತಾ ಇರುತ್ತೆ, friends ಜೊತೆ ಎಲ್ಲ ನಮಗೂ ಒಂದು ಸ್ವಲ್ಪ ಚೇಂಜಸ್ ಅಂತ ಅನಿಸುತ್ತೆ ಲೈಫಲ್ಲಿ, ಅದೇ ರೊಟೀನ್ ಇರುತ್ತಲ್ವ. ಸೊ ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ಖುಷಿ ಪಟ್ವಿ.
ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ತುಂಬ ಚೆನ್ನಾಗಿತ್ತು ಇವತ್ತಂತೂ, ನನಗಂತೂ ಸಖತ್ ಇಷ್ಟ ಆಯಿತು. ಎಲ್ಲರೂ ಅಷ್ಟೇ ಫೋನ್ ಮಾಡಿ ಆಮೇಲೆ ಹೇಳ್ತಾಯಿದ್ರು ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು. ನಾವಂತೂ ಸಖತ್ ಇವತ್ತು ಎಂಜಾಯ್ ಮಾಡಿದ್ವಿ, ತುಂಬ ಚೆನ್ನಾಗಿ ಅನ್ನಿಸ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.